ಮನೆಯಲ್ಲಂತೂ ಕೆಲಸ ಮಾಡಿ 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 ಸಾಕಾಗೋಗುತ್ತೆ ನೋಡ್ರಿ. ಒಂದು ಆ ಕಡೆ ಕಡ್ಡಿ ತೆಗ್ದು ಈ ಕಡೆ ಇಡಲ್ಲ ಅಂತಾರೆ ನಮ್ಮ ಮನೆ ಗಂಡಸುಗಳು. ಅದೇ ಆ ಪಕ್ಕದ ಮನೆ ಲಲಿತಮ್ಮನ್ ಗಂಡನ್ ನೋಡಿ ಇವ್ರೆಲ್ಲ ಕಲಿಬೇಕು ಬುದ್ಧಿನ. ಹಾ, ಎಷ್ಟು ಹೆಲ್ಪ್ ಮಾಡ್ತಾನೆ ಗೊತ್ತಾ ಪುಣ್ಯಾತ್ಮ. ಹೆಂಡ್ತಿ ಅಂದ್ರೆ ಪ್ರಾಣ ಬಿಡ್ತಾನೆ. ಹಾ, ಅವಳೊಂದ್ ತಲೆನೋವು ಅನ್ನಂಗಿಲ್ಲ, ಒಂದ್ ಹೊಟ್ಟೆ ನೋವು ಅನ್ನಂಗಿಲ್ಲ, ಇಮ್ಮಿಡಿಯೇಟ್ಲಿ ಆಸ್ಪತ್ರೆ ಕರ್ಕೊಂಡು ಹೋಗ್ತಾನೆ. ಅವ್ನಿಗೆ ಅವಳಿಗೆ ಟೈಮ್ ಟೈಮ್ಗೆ ಊಟ ತಿಂಡಿ ಎಲ್ಲ ಮಾಡ್ತಾನೆ, ಅಷ್ಟು ಕೇರ್ ತಗೊಂತಾನೆ. ಇದ್ರೆ ಹಂಗಿರ್ಬೇಕು ಕಣಪ್ಪ. ಎಷ್ಟ್ ದಿವಸ ಬದುಕ್ತೀವೋ ಯಾರಿಗ್ ಗೊತ್ತು. ಬದುಕೋದ್ರೆ ಹಂಗ್ ಬದುಕ್ಬೇಕು ಗಂಡ ಹೆಂಡ್ತಿ ಅಂದ್ರೆ. ನಮ್ಮ ಮನೇಲಿ ಇದಾವೆ ಮೂದೇವಿಗಳು, ಅನ್ನ ಮಾಡಕ್ ಬರಲ್ಲ, ಒಂದ್ ಸಾರ್ ಮಾಡಕ್ ಬರಲ್ಲ, ಏನೇನು ಬರಲ್ಲ. ಅದೇ ಒಂದ್ ತಲೆನೋವು ಅಂತ ಮನೆ ಕೇಳಲಿ, ಹ್ಮ್ ಹ್ಮ್ ಎರಡ್ ದಿನ ಆದ್ರೂ ಅಡಿಗೆ ಮನೆ ಕಡೆ ತಿರುಗಿ ನೋಡಲ್ಲ. ಹೊಟ್ಟೆ ನೋವು ಅಂತ ಮನೆ ಕೇಳಲಿ, ಅಯ್ಯೋ ನಿನಗೇನಾಗೈತೆ ಎದ್ದೋಗ್ ಅಡಿಗೆ ಮಾಡು ಅಂತ ಕೇಳ್ತಾರೆ.